ವತಿಯಿಂದ ಆಯೋಜಿಸಿರುವ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ಎಲ್ಲ ಮಂಗಳೂರಿನ ಪತ್ರಕರ್ತ ಬಂಧುಗಳಿಗೆ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಆಳ್ವಾಸ್ ಪ್ರಗತಿ ಇದೇ ಬರುವ 1 ಮತ್ತು 2ರಂದು ನಡೀಲಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ನಾವು ಒಂದು ತಿಂಗಳ ಹಿಂದೆ ಇದೇ ವೇದಿಕೆಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ ಮೊದಲ ಹಂತದ ತಯಾರಿಯನ್ನ ಈಗಾಗಲೇ ನಾವು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇವೆ. ಇವತ್ತು ಈಗ ಆಳ್ವಾಸ್ ಪ್ರಗತಿ ಏನು ಕೊನೆಯ ಹಂತದ ತಯಾರಿಯನ್ನ, ಯಾವ ಯಾವ ಕಂಪನಿಗಳೆಲ್ಲ ಬರ್ತಾ ಇದ್ದಾವೆ, ಎಷ್ಟು ಓಪನಿಂಗ್ಸ್ ಇದೆ ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡಲಿಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ನಮ್ಮ ಜೊತೆ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಟ್ರಸ್ಟಿಗಳಾಗಿರುವಂತಹ ವಿವೇಕ್ ಆಳ್ವಾ ಅವರಿದ್ದಾರೆ. ಹಾಗೆ ನಮ್ಮ ಆಳ್ವಾಸ್ ಎಜುಕೇಶನ್ ಫೌಂಡೇಶನ್ ನ ಟ್ರೈನಿಂಗ್ ಅಂಡ್ ಪ್ಲೇಸ್ಮೆಂಟ್ ಹೆಡ್ ಆಗಿರುವಂತಹ ರಂಜಿತಾ ಅವರಿದ್ದಾರೆ. ಹಾಗೆ ನಮ್ಮ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಮಿತ್ ಶೆಟ್ಟಿ ಅವರಿದ್ದಾರೆ. ಹಾಗೆ ನಾನು ಪ್ರಸಾದ್. ಇವರೆಲ್ಲರಿಗೂ ಏನು ಸ್ವಾಗತವನ್ನ ಬಯಸ್ತಾ, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಕಳೆದ 2 ದಶಕಗಳಿಂದ ಆಳ್ವಾಸ್ ಪ್ರಗತಿಯನ್ನ ಮಾಡ್ತಾ ಬರ್ತಾ ಇದೆ. 2007ರಲ್ಲಿ ಆರಂಭವಾದ ಈ ಆಳ್ವಾಸ್ ಪ್ರಗತಿ ಇದೀಗ 15ನೇ ಆಳ್ವಾಸ್ ಪ್ರಗತಿ ಆಗಸ್ಟ್ 1 ಮತ್ತು 2ರಂದು ನಡೀಲಿಕ್ಕಿದೆ. ನಿಮ್ಗೆ ಈಗಾಗಲೇ ಏನು ಪ್ರೆಸ್ ನೋಟ್ ಅನ್ನ, ಪ್ರೆಸ್ ಕಿಟ್ ಅನ್ನ ಕೊಟ್ಟಿದ್ದೇವೆ. ಅದರಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಇಲ್ಲಿವರೆಗೆ ಆದ ಒಟ್ಟು 21 ಆಳ್ವಾಸ್ ಉದ್ಯೋಗ ಮೇಳ, ಆಳ್ವಾಸ್ ಪ್ರಗತಿ ಮತ್ತೆ ಉದ್ಯೋಗ ಮೇಳ, ಆಳ್ವಾಸ್ ಪ್ರಗತಿ 14 ಆಗಿದೆ. ಮತ್ತೆ ರಾಜ್ಯದ ಅಥವಾ ದೇಶದ ವಿವಿಧ ಭಾಗಗಳಲ್ಲಿ ಆದಂತ ಉದ್ಯೋಗ ಮೇಳಗಳೆಲ್ಲವೂ ಸೇರಿ 21 ಉದ್ಯೋಗ ಮೇಳಗಳನ್ನ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಮಾಡಿ ಸೈ ಎನ್ಸ್ಕೊಂಡಿದೆ. ಅದರಲ್ಲಿ ಏನು ಇಲ್ಲಿವರೆಗೆ 36,151 ಉದ್ಯೋಗಿಗಳಿಗೆ ಉದ್ಯೋಗವನ್ನ ನೀಡಿದ ಹಿರಿಮೆ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನಕ್ಕಿದೆ. ಅದರ ಜೊತೆಗೆ 61,517 ವಿದ್ಯಾರ್ಥಿಗಳನ್ನ ಮುಂದಿನ ಹಂತದ ಏನು ಫೈನಲ್ ಇದಕ್ಕೆ ಸಹ ತೆಗೆದುಕೊಂಡು ಹೋದಂತ ಹಿರಿಮೆ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಆಳ್ವಾಸ್ ಪ್ರಗತಿಗಿದೆ. ಆಳ್ವಾಸ್ ಪ್ರಗತಿ ಅಂತ ಹೇಳಿದ್ರೆ ಇವತ್ತು ಇಡೀ ದೇಶದಲ್ಲಿ ಒಂದು ಪ್ರತಿಷ್ಠಿತ ಉದ್ಯೋಗ ಮೇಳವಾಗಿ ಮಾರ್ಪಟ್ಟಿದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅದರ ಹಿಂದಿರುವಂತಹ ಒಂದು ಏನು ಕಮಿಟಿ ತಂಡ, ಅದರ ಹಿಂದಿರುವಂತಹ ಒಂದು ವ್ಯವಸ್ಥಿತವಾದ ವ್ಯವಸ್ಥೆ ಇದೆಯಲ್ಲ, ಇದರಿಂದಾಗಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ನಡೆಸುವಂತಹ ಆಳ್ವಾಸ್ ಪ್ರಗತಿ ಇವತ್ತು ಒಂದು ರಾಷ್ಟ್ರದ ಶ್ರೇಷ್ಠ ಉದ್ಯೋಗ ಮೇಳವಾಗಿ ಹೊರಹೊಮ್ಮಿದೆ. ಈ ಆಳ್ವಾಸ್ ಪ್ರಗತಿ 2025ರ 15ನೇ ಆವೃತ್ತಿಯ ಆಳ್ವಾಸ್ ಪ್ರಗತಿಯ ಸಂಪೂರ್ಣ ಮಾಹಿತಿಯನ್ನ ನೀಡಬೇಕು ಅಂತ ಹೇಳಿ ನಮ್ಮ ಶಿಕ್ಷಣ ಸಂಸ್ಥೆಯ ಟ್ರಸ್ಟಿಗಳಾಗಿರುವ ಆಳ್ವಾಸ್ ಪ್ರಗತಿಯ ಏನು ಒಂದು ಮೇನ್ ಫೋರ್ಸ್ ಆಗಿರುವಂತಹ ವಿವೇಕ್ ಆಳ್ವಾ ಅವರಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸೇರಿದ ಎಲ್ರಿಗೂ ನಮಸ್ಕಾರ. ಕಳೆದ 2 ತಿಂಗಳಿಂದ ನಮ್ಮ ತಂಡ ಈ ಪ್ರಗತಿ ಉದ್ಯೋಗ ಮೇಳಕ್ಕೆ ಸುಮಾರು ಸಿದ್ಧತೆಗಳನ್ನು ನಾವು ನಡೆಸ್ತಿದ್ದೇವೆ. ಈ ವರ್ಷ ಕೂಡ ಒಂದು ದೊಡ್ಡ ಸಂಖ್ಯೆಯಲ್ಲಿ ಮಕ್ಕಳು ಒಂದು 4 ರಾಜ್ಯಗಳಿಂದ, ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಬರ್ತಾರೆ ಅಂತ ನನಗೆ ನಿರೀಕ್ಷೆ ಇದೆ.
ಕೆಲವು ಬಾರಿ ನಮ್ಮ ಕರಾವಳಿ ಭಾಗದವರು ಇದು ಕೇವಲ ಕರಾವಳಿಗೆ ಯಾಕೆ ಸೀಮಿತ ಆಗಬಾರ್ದಂತ ಒಂದು ಪ್ರಶ್ನೆ ಇಡ್ತಾರೆ. ಆ ಸಮಯದಲ್ಲಿ ನಮ್ಮ ಉದ್ದೇಶ ಯಾವತ್ತಿಗೂ ಒಂದು ಈಕ್ವಲ್ ಅಪರ್ಚುನಿಟೀಸ್ ಫಾರ್ ಆಲ್, ಯಾವತ್ತಿಗೂ ಅದರಲ್ಲಿ ಸಮಾನತೆ ಇರಬೇಕಂತ ದೃಷ್ಟಿಯಲ್ಲಿ ನಾವು ಈ ಆಳ್ವಾಸ್ ಪ್ರಗತಿಯನ್ನು ಕಳೆದ 15 ಬಾರಿ, 14 ಬಾರಿ ನಡೆಸ್ಕೊಂಡು ಬಂದಿದ್ದೇವೆ. ಈ ವರ್ಷ ಕೂಡ ನಂಗೂ ಕೂಡ ಆಸೆ ಇರ್ತದೆ ಕರಾವಳಿ ಭಾಗ ಮಕ್ಕಳು ಜಾಸ್ತಿ ಸೆಲೆಕ್ಟ್ ಆಗ್ಬೇಕಂತ. ಒಂದು ವಿಚಾರ ನಿಮಗೆ ಶೇರ್ ಮಾಡಲಿಕ್ಕೆ ನನಗೆ ಇಂಟ್ರೆಸ್ಟ್ ಇದೆ. ಯಾವ್ದು ಹೇಳಿದ್ರೆ, ಈ ವರ್ಷ ನಾನು ಒಂದು ಸೆನ್ಸರ್ ಅಂತ ಕಂಪನಿಗೆ ಹೋಗುವಾಗ ಅಲ್ಲಿ ಒಂದು 31 ಮಕ್ಕಳು ಲಾಸ್ಟ್ ಇಯರ್ ಸೆಲೆಕ್ಟ್ ಆಗಿದ ಮಕ್ಕಳನ್ನು ನನಗೆ ತೋರಿಸ್ಕೊಟ್ರು. ಆ 31ರಲ್ಲಿ 31 ಮಕ್ಕಳು ಕೂಡ ನಮ್ಮ ಭಾಗದ ಮಕ್ಕಳು ಇರಲಿಲ್ಲ. ಇದಕ್ಕೆ ಹಲವಾರು ಕಾರಣಗಳಿದೆ. ಆ ಕಾರಣಗಳನ್ನು ಉದ್ದೇಶಿಸಿ ನಾವು ಏನು ಈ ಬಾರಿ ತುಂಬಾ ಫೋಕಸ್ ರೀತಿಯಲ್ಲಿ ಬೇರೆ ಬೇರೆ ತಾಲೂಕುಗಳಲ್ಲಿ ನಾವು ಇಂಥ ಓರಿಯಂಟೇಷನ್ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ. ಕೆಲವು ಬಾರಿ ಓರಿಯಂಟೇಷನ್ ಬರುವ ಮಕ್ಕಳು ಕಮ್ಮಿ ಇರ್ತಾರೆ. ಇದು ಯಾಕೆ ಹೇಳಿದ್ರೆ, ಎಷ್ಟೋ ಬಾರಿ ನಾವು ನೋಡ್ತೇವೆ, ನಮ್ಮ ಕಡೆಯ ಮಕ್ಕಳು ಸೀದಾ ಉದ್ಯೋಗ ಮೇಳಕ್ಕೆ ಬರೋದು ನಾನು ಗಮನಿಸ್ತೇನೆ. ಈ ಕನ್ಫ್ಯೂಷನ್ ಆಗಬಾರ್ದು, ಮಕ್ಕಳಿಗೊಂದು ಕ್ಲಾರಿಟಿ ಇರಬೇಕು. ಆ ದೃಷ್ಟಿಯಲ್ಲಿ ನಾವು ಈ ಓರಿಯಂಟೇಷನ್ ಕಾರ್ಯಕ್ರಮದಲ್ಲಿ ಏನು ರಾಕೆಟ್ ಸೈನ್ಸ್ ಟ್ರೈನಿಂಗ್ ಮಾಡೋದಿಲ್ಲ. ಅಲ್ಲಿ ಮುಖ್ಯವಾಗಿ ಒಂದು ಹೇಗೆ ಸಿದ್ಧತೆ ಮಾಡಬೇಕು, ಹೇಗೆ ಇದರ ಪೂರ್ವ ತಯಾರಿಗಳು ಮಾಡಬೇಕು. ಯಾಕೆ ಹೇಳಿದ್ರೆ, ಒಂದು ಉದ್ಯೋಗ ಮೇಳ ಕೂಡ, ಈಗ ಜಾಬ್ ಕೂಡ ಒಂದು ಎಕ್ಸಾಮ್ ಆಗಿ ಸುಮ್ಮನೆ ಕೈ ಬೀಸ್ಕೊಂಡು ಬಂದ್ರೆ ಇದರ ಉಪಯೋಗ ಒಂದು ಒಳ್ಳೆ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಸೊ ಈಗಲೇ ಒಂದು 4 ಕಡೆಯಲ್ಲಿ, 4 ತಾಲೂಕುಗಳಲ್ಲಿ ಆಲ್ರೆಡಿ ಮಂಗಳೂರಲ್ಲಿ ನಡೆದಾಗಿದೆ, ನಾಳೆ ಉಳ್ಳಾಲಲ್ಲಿದೆ. ನಿನ್ನೆ ಮಂಗಳೂರಲ್ಲಿ ನಮ್ಮ ಶಾಸಕರಾದ ವೇದವ್ಯಾಸ್ ಕಾಮತ್ ಅವರ ನೇತೃತ್ವದಲ್ಲಿ ನಡೀತು ಟೌನ್ ಹಾಲಲ್ಲಿ, ಬಾರಿ ಒಳ್ಳೆ ರೀತಿಯಲ್ಲಿ ನಡೀತು ನಿನ್ನೆ. ಹಾಗೇನೆ ನಾಳ್ದು ಬೈಂದೂರಲ್ಲಿ, 30ಕ್ಕೆ ಕಾರ್ಕಳದಲ್ಲಿ ಕೂಡ ನಡೀಲಿಕ್ಕಿದೆ, ನಾಳೆ ಉಳ್ಳಾಲದಲ್ಲಿ ಕೂಡ ನಡೀಲಿಕ್ಕಿದೆ. ಇದರ ಜೊತೆಗೆ ಕಂಪನೀಸ್ ಅನ್ನು ಈ ವರ್ಷ ನಾವು ಮೊದಲೇ ಅವರನ್ನು 14 ತಾರೀಕು ಮುಂಚೆನೆ ಅವ್ರು ರಿಜಿಸ್ಟರ್ ಮಾಡ್ಬೇಕಂತ ನಾವು ಕೇಳ್ಕೊಂಡೆವು. ಮ್ಯಾಕ್ಸಿಮಮ್ ಕಂಪನಿಗಳು ರಿಜಿಸ್ಟರ್ ಆ ರೀತಿ ರಿಜಿಸ್ಟರ್ ಮಾಡಿದ್ರು. ಈ ವರ್ಷ ಕೂಡ ನನಗೆ ಒಂದು 300 ಕಂಪನಿ ಬರೋದು ನಿರೀಕ್ಷೆ ಇದೆ. ಈಗಾಗಲೇ ಒಂದು 285 ಕಂಪನಿಗಳು ರಿಜಿಸ್ಟರ್ ಆಗಿರ್ಬೋದು. ನಾನು ತೋರಿಸ್ತೇನೆ ನಿಮಗೆ ಎಷ್ಟು ಕಂಪನಿಗಳು ರಿಜಿಸ್ಟರ್ ಆಗ್ತಾರೆ, ಎಷ್ಟು ಕಂಪನಿಗಳಿಗೆ ನಾವು ಕನ್ಫರ್ಮೇಶನ್ ಕೊಡ್ತೇವೆ ಅಂತ. ನನಗೆ ಎಲ್ಲಾ ವಿಚಾರಗಳನ್ನು ಕೂಡ ನನಗೆ ಹಂಚ್ಲಿಕ್ಕೆ ಆಸೆ ಉಂಟು. ಯಾಕೆ ಹೇಳಿದ್ರೆ ಇವರು ಯಾವಾಗಲೂ ಹೇಳ್ತಾರೆ ತುಂಬಾ ವ್ಯವಸ್ಥಿತ ರೀತಿಯಲ್ಲಿ ನಡೀತದೆ ಅಂತ. ಇದು ಏನ್ ವ್ಯವಸ್ಥಿತ ಅಂತ ನೀವು ಅದು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಹೇಳಿದ್ರೆ ಈವನ್ ಕಂಪನಿಯವ್ರಿಗೂ ಕೂಡ ಇವತ್ತು ಉದ್ಯೋಗ ಮೇಳ, ಉದ್ಯೋಗ ಮೇಳ ಬೇರೆ ಬೇರೆ ಕಡೆ ಆಗುದ್ರಿಂದ ಕೆಲವು ಬಾರಿ ಉದ್ಯೋಗ ಮೇಳದ ಕಾನ್ಸೆಪ್ಟೇ ಹಾಳಾಗ್ತದೆ.
ಯಾಕೆ ಹೇಳಿದ್ರೆ ತುಂಬಾ ಜನರಿಗೆ ಪ್ರಶ್ನೆ ಉಂಟಾಗ್ತದೆ, ಈ ಉದ್ಯೋಗ ಮೇಳ ಏನು ಪ್ರಾಮಾಣಿಕ ರೀತಿಯಲ್ಲಿ ನಡೆಸ್ತಿದ್ದಾರಾ, ಇದರಲ್ಲಿ ಏನು ಸುಮ್ಮನೆ ರೆಸ್ಯೂಮೆ ತಗೊಳ್ತಾರ ಅಂತ. ಸೊ ಈ ಕಾರಣಕ್ಕಾಗಿ ನಾವು ಏನ್ ಮಾಡ್ತೇವೆ ಹೇಳಿದ್ರೆ, ಒಂದು ಪೂರ್ತಿ ಬೇರೆ ಬೇರೆ ರಾಜ್ಯಗಳಿರಲಿ, ಹೈದರಾಬಾದ್ ಹೋಗಿ, ಚೆನ್ನೈಗೆ ಹೋಗಿ, ಈವನ್ ನಾರ್ತ್ ಇಂಡಿಯಾಗೆ ಹೋಗಿ, ಬೆಂಗಳೂರಿಗೆ ಹೋಗಿ, ನಾನೇ ಈ ವರ್ಷ ಖುದ್ದು ಒಂದು 65 ಕಂಪನಿಗಳಿಗೆ ನಾನೇ ವಿಸಿಟ್ ಮಾಡಿದ್ದೇನೆ. ಆ ಸೀರಿಯಸ್ನೆಸ್ ಅವ್ರಿಗೆ ಹೇಳ್ತೇವೆ ಹೇಗಿರ್ತದೆ. ನಾವೊಂದು ಆಲ್ಮೋಸ್ಟ್ ಒಂದು 800 ರೂಮ್ಗಳನ್ನು ತಯಾರು ಮಾಡ್ತೇವೆ, 3000 ಕಂಪ್ಯೂಟರ್ಗಳನ್ನು ಇಟ್ಕೊಳ್ತೇವೆ, ಎಲ್ಲ ವ್ಯವಸ್ಥೆಗಳು, ಒಂದು ಇಂಟರ್ವ್ಯೂಗೆ ಏನೆಲ್ಲ ಬೇಕು ಎಲ್ಲ ವ್ಯವಸ್ಥೆಗಳು ಅಲ್ಲಿ ತಯಾರಾಗ್ತದೆ. ಸೊ ಈ ವರ್ಷ ಕೂಡ ಇಂಥ ತಯಾರಿಗಳು ನಾವು ನಡೆಸ್ತಿದ್ದೇವೆ. ಈವನ್ ನನಗೆ ಭಾರಿ ಅಗತ್ಯ ಇರೋದು ಈ ಓರಿಯಂಟೇಷನ್ ಕಾರ್ಯಕ್ರಮಗಳು. ನಾನು ನಿಮ್ಮ ಮುಖಾಂತರ ಕೂಡ ಈ ಓರಿಯಂಟೇಷನ್ ಕಾರ್ಯಕ್ರಮಗಳು ಅಟ್ಲೀಸ್ಟ್ ಬರುವ ವರ್ಷಗಳಲ್ಲಿ ಇನ್ನೂ ಸಾರ್ಥಕ ರೀತಿಯಲ್ಲಿ ಆಗ್ಬೇಕಂತ ನಮ್ಮ ಆಸೆ. ಅಲ್ಲಿ ಬಂದ್ರೆ ಏನಾಗ್ತದೆ ಹೇಳಿದ್ರೆ, ಕೆಲವು ವಿಚಾರಗಳನ್ನು ಅವರಿಗೆ ಫೋಕಸ್ ಮಾಡ್ತೇವೆ. ಹೇಗೆ ಒಂದು ಧರಿಸುವ ಬಟ್ಟೆ ಇರಬಹುದು, ಒಂದು ಕಂಪನಿಯವರ ಜೊತೆ ಏನ್ ಮಾತಾಡಬೇಕು, ಆ ಇನ್ಫಾರ್ಮೇಶನ್ ಹೇಗೆ ಕಲೆಕ್ಟ್ ಮಾಡಬೇಕು, ಆ ಪುಸ್ತಕ ಕೊಡಿ, ಈ ಪುಸ್ತಕವನ್ನು ಹೇಗೆ ಯುಟಿಲೈಸ್ ಮಾಡಬೇಕು. ಈಗ ಈ ಪುಸ್ತಕದ ಬಗ್ಗೆ ಪ್ರತಿ ವರ್ಷ ನೀವು ನೋಡ್ತಿರ್ಬೋದು, ಈ ಪುಸ್ತಕ ಎಲ್ಲಾ ಮಕ್ಕಳ ಕೈಯಲ್ಲಿ ಇರ್ತದೆ. ಈ ಪುಸ್ತಕದ ಹಿಂದೆ ಕೂಡ ಒಂದು ರಫ್ ಶೀಟ್ ಅಂತ ಹಾಕ್ತೇವೆ, ಒಂದು ಪೇಜ್ ಇರ್ಬೋದು. ಬಟ್ ಈ ರಫ್ ಶೀಟ್ ಅಲ್ಲಿ ಕೂಡ ಅವರು ಕೂಡ ಶಾರ್ಟ್ ಲಿಸ್ಟ್ ಮಾಡ್ಬೇಕು, ಯಾವ ಕಂಪನಿಗಳಿಗೆ ಮಕ್ಕಳು ಹೋಗ್ಬೇಕಂತ ಒಂದು ಶಾರ್ಟ್ ಲಿಸ್ಟ್ ಮಾಡಿದ್ರೆ, ಅದರಲ್ಲಿ ಬರ್ದಿಟ್ರೆ ಅವಾಗ ನ್ಯಾಚುರಲಿ ಮಕ್ಕಳು ಸ್ವಲ್ಪ ಸ್ವಲ್ಪ ಪ್ರಿಪೇರ್ಡ್ ಆಗಿರ್ತಾರಂತ ನಮ್ಮ ಅನಿಸಿಕೆ. ಇದು ಈವನ್ ಈಗ ಒಂದು ಅಪ್ಲಿಕೇಶನ್ ಕೂಡ ಎಲ್ಲ ರಿಜಿಸ್ಟರ್ ಆಗಿದ ಮಕ್ಕಳಿಗೆ ಒಂದು ಅಪ್ಲಿಕೇಶನ್ ಹೋಗ್ತದೆ. ಅವರವರ ರೆಸ್ಯೂಮೆಯನ್ನು ಅದರೊಳಗೆ ಹಾಕಿದ್ರೆ even it can tell which kind of companies are meant for them ಅಂತ. ಸೊ ಸುಮಾರು ನಾವು 17 ವರ್ಷದಲ್ಲಿ ತುಂಬಾ ಚೇಂಜಸ್ ಆಗಿದೆ. ಒಂದು ನಮ್ಮ ಇರುವ ಬ್ಯಾಕ್ ಎಂಡ್ ಇರ್ಬೋದು, ಕೊಡುವ ಇನ್ಫಾರ್ಮೇಶನ್ಗಳಿರ್ಬೋದು, ಎಲ್ಲ ಇನ್ಫಾರ್ಮೇಶನ್ಗಳು ಫಸ್ಟ್ ಡೇ ಇಂದ ಎಲ್ಲ ಇನ್ಫಾರ್ಮೇಶನ್ಗಳು ಕೂಡ ನಾವು ಆನ್ಲೈನ್ ಅಲ್ಲಿ ನಾವು ಹಾಕ್ತಾ ಇರ್ತೇವೆ. ಅದರ ಜೊತೆಗೆ ಇಂಥ ಪುಸ್ತಕಗಳು ಕೂಡ ತಯಾರು ಮಾಡಿ ಎಲ್ಲ ಮಕ್ಕಳಿಗೆ ಹಂಚ್ತೇವೆ. ಒಂದು 20,000 ಪುಸ್ತಕಗಳು ಫ್ರೀಯಾಗಿ ಎಲ್ಲರಿಗೂ ಕೊಡ್ತಾ ಇರ್ತೇವೆ. ಈ ಪುಸ್ತಕಗಳು ಕೇವಲ ಉದ್ಯೋಗ ಮೇಳಕ್ಕೆ ಮಾತ್ರ ಅಲ್ಲ, ಒಬ್ಬ ಹುಡುಗನ್ಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗ್ತದೆ, ಎಂತ ಕಂಪನಿಗಳು ಏನ್ ಹೈರ್ ಮಾಡ್ತಿದ್ದಾರೆ, ಇದರಲ್ಲಿ ಎಲ್ಲ ಇನ್ಫಾರ್ಮೇಶನ್ ಉಂಟು, ಎಷ್ಟು ಸ್ಯಾಲರಿ ಉಂಟು, ಎಲ್ಲಿ ಲೊಕೇಶನ್ ಎಲ್ಲಿದೆ, ಈವನ್ ಎಷ್ಟು ಓಪನಿಂಗ್ಸ್ ಇದೆ, ಎಲ್ಲಾ ವಿಚಾರಗಳು ಇದರಲ್ಲಿ ಶೇರ್ ಆಗುವಾಗ ಮಕ್ಕಳಿಗೆ ಕಂಪ್ಲೀಟ್ ನಾಲೆಜ್ ಇರ್ತದೆ. ಈವನ್ ಇನ್ನೊಂದು ವಿಚಾರ ಏನ್ ಹೇಳಿದ್ರೆ, ನಾವು ರಿಜಿಸ್ಟ್ರೇಷನ್ ಕಡ್ಡಾಯ, ರಿಜಿಸ್ಟ್ರೇಷನ್ ಕಡ್ಡಾಯ ಅಂತ ಹೇಳ್ತೇವೆ. ಭಾರಿ ಬೇಜಾರ ಸಂಗತಿ ಏನ್ ಹೇಳಿದ್ರೆ, ಈಗ ನಮಗೂ ಕೂಡ ಒಂದು ಕಂಪನಿಯ ರಿಕ್ವೈರ್ಮೆಂಟ್ಸ್ ಬರುವಾಗ ಇದು ನಮ್ಮ ಜಿಲ್ಲೆಗೆ ತಕ್ಕಂತ ರಿಕ್ವೈರ್ಮೆಂಟ್ಸ್ ಅಲ್ವಾ ಅಂತ ನಾವು ಹೇಳಲಿಕ್ಕಾಗ್ತದೆ. ಈಗ ಫಾರ್ ಎಕ್ಸಾಂಪಲ್ ಕೆಲವು ಬಾರಿ ಗಾರ್ಮೆಂಟ್ ಕಂಪನಿಯವರೆಲ್ಲ ಕೇಳ್ತಾರೆ, ನಮ್ಗೆ ಅಷ್ಟು ಜನ ಆಚೆ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಹೋಗುದಿಲ್ಲ, ಸುಮ್ಮನೆ ಅವರನ್ನು ತರಿಸಿ ಅವ್ರದ್ದು ಕೂಡ ಟೈಮ್ ವೇಸ್ಟ್ ಆಗಬಾರ್ದು, ಬೇರೆಯವ್ರದ್ದು ಕೂಡ ಆಗಬಾರ್ದು ಅಂತ ಆ ದೃಷ್ಟಿ. ಅದಕ್ಕೆ ನಾವು ಮೊದಲೇ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡಿದ್ರೆ, ನಾವು ಈಗ ನೋಡಿ, ಈಗ ಒಂದು ಆಲ್ಮೋಸ್ಟ್ ಒಂದು 311, 312 ಕಂಪನೀಸ್ ರಿಜಿಸ್ಟ್ರೇಷನ್ ಆಗಿರ್ಬೋದು. ಇನ್ನೂ ರಿಜಿಸ್ಟ್ರೇಷನ್ ಆಗಲಿಕ್ಕೆ ಸುಮಾರಿದೆ. ಎಲ್ರಿಗೂ ನಾವು ಕನ್ಫರ್ಮೇಶನ್ ಕೊಡುದಿಲ್ಲ, ಯಾಕೆ ಹೇಳಿದ್ರೆ let it be proper ಇದಂತ. ಬಟ್ ಬೇಜಾರ ಸಂಗತಿ ಏನಂತ ಹೇಳ್ತೇನೆ, ಈಗ ಮಕ್ಕಳನ್ನ ನೀವು ರಿಜಿಸ್ಟ್ರೇಷನ್ ಕೌಂಟರ್ ನೋಡಿದ್ರೆ ಪ್ರತಿ ವರ್ಷ ನಾನು ನೋಡ್ತೇನೆ, ಎಲ್ಲ ಲಾಸ್ಟ್ ಮೂಮೆಂಟ್ ರಿಜಿಸ್ಟರ್ ಮಾಡ್ತಾರೆ. ಈಗ ನಾವುಗಳು ಕೂಡ ಹೇಳುವಾಗ ಒಂದು 3000 ಡಿಗ್ರಿ ಮಕ್ಕಳು ಬರ್ತಾರೆ, ಸಾರಿ ಇಂಜಿನಿಯರಿಂಗ್ ಮಕ್ಕಳು ಬರ್ತಾರೆ, 4000 ಡಿಗ್ರಿ ಮಕ್ಕಳು ಬರ್ತಾರೆ ಅಂತ ಹೇಳುವಾಗ ಯಾವ ನಂಬರ್ಸ್ ಇಂದ ನಾವು ಹೇಳಬೇಕು? ಇವತ್ತು ಈ ರಿಜಿಸ್ಟ್ರೇಷನ್ ಡಿಲೇ ಆಗುವಾಗ ಮಕ್ಕಳಿಗೆ ಇದರ ವಿಚಾರದಲ್ಲಿ ಗಮನಿಸಬೇಕು. ಇಡೀ ಉದ್ಯೋಗ ಮೇಳ ಕೇವಲ ಒಂದು 2 ದಿನಕ್ಕೆ ಮಾತ್ರ ಸೀಮಿತ ಆಗುದಿಲ್ಲ, ಇಡೀ ವರ್ಷ ಇಡೀ ನಮಗೆ ರಿಕ್ವೈರ್ಮೆಂಟ್ ಬರ್ತಾ ಇರ್ತದೆ. ನಾವು ಪ್ರಾಮಾಣಿಕ ರೀತಿಯಲ್ಲಿ ಈ ಡೇಟಾಗಳನ್ನು ಹಂಚ್ತಾ ಇರ್ತೇವೆ. ಯಾವತ್ತಿಗೂ ಯಾವತ್ತಿಗೂ ಒಂದು ಅಮೌಂಟ್ ಒಂದು ತಗೊಂಡದಿಲ್ಲ. ಎಲ್ಲಾ ಕಂಪನಿಗಳಿಗೆ ನಾವು ಕೊಡ್ತಾ ಇರ್ತೇವೆ. ಎಲ್ಲ ಕಂಪನಿ ಹೇಳಿದ್ರೆ ಈ ಕನ್ಸಲ್ಟೆನ್ಸಿ ಸ್ವಲ್ಪ ನಾವು ಅಷ್ಟು ನಾವು ಅವಾಯ್ಡ್ ಮಾಡ್ತೇವೆ ಅಂದ್ರೆ ಕೊಡ್ಲಿಕ್ಕೆ. Not that consultancy is not doing justification. ಇವತ್ತು ನಮಗೆ ಡೈರೆಕ್ಟ್ಲಿ ಕಂಪನಿಯವರೊಟ್ಟಿಗೆ ಒಂದು 3,500 ಕಂಪನಿಯೊಟ್ಟಿಗೆ ಲಿಂಕ್ ಇರುವಾಗ ನಾವುಗಳು ಡೈರೆಕ್ಟ್ಲಿ ಅವ್ರಿಗೆ ಅಪ್ರೋಚ್ ಮಾಡ್ಕೊಂಡು ಅವರ ರಿಕ್ವೈರ್ಮೆಂಟ್ ತಕ್ಕಂತ ನಾವು ಕೊಡ್ತಾ ಇರ್ತೇವೆ. ಈ ವರ್ಷ ಆಗಸ್ಟ್ 1ಗೆ 9:30ಗೆ ಇನಾಗ್ರೇಷನ್. ನಮ್ಮ ಕರ್ನಾಟಕ Government Health Family Welfare Minister ಮತ್ತೆ ನಮ್ಮ ಜಿಲ್ಲೆ ಉಸ್ತುವಾರಿ ದಿನೇಶ್ ಗುಂಡೂರಾವ್ ಅವರು 9:30ಗೆ ಇನಾಗ್ರೇಟ್ ಮಾಡಲಿಕ್ಕಿದ್ದಾರೆ. ಇದರ ಜೊತೆಗೆ ನಮ್ಮ ವೈಸ್ ಚಾನ್ಸಲರ್, ಮಂಗಳೂರು ಯೂನಿವರ್ಸಿಟಿನ ವೈಸ್ ಚಾನ್ಸಲರ್ ಆದ PL ಧರ್ಮ ಅವರು ಚೀಫ್ ಗೆಸ್ಟ್ ಆಗಿರ್ತಾರೆ. ಇದರ ಜೊತೆಗೆ ನಮ್ಮ ಅಧ್ಯಕ್ಷರು, ಆ ಕಾರ್ಯಕ್ರಮದ ಅಧ್ಯಕ್ಷರು ಉಮನಾಥ್ ಕೋಟ್ಯಾನ್ರವರು ಈ ವರ್ಷ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನೋಡ್ಕೊಳ್ತಾರೆ. ಅದರ ಜೊತೆಗೆ ನಮ್ಮ ಭಾಗದ, ಕರಾವಳಿ ಭಾಗದ ಎಲ್ಲ MLA, MLCಗಳನ್ನು ಕೂಡ ನಾವು ಕೇಳ್ಕೊಂಡಿದ್ದೇವೆ. ಅವರು ಕೂಡ ಬರ್ತಾರೆ ಅಂತ ಕನ್ಫರ್ಮ್ ಮಾಡಿದ್ದಾರೆ. ಪ್ರತಿ ವರ್ಷ ನಾವು ಒಂದು 5ರಿಂದ 6 ಜನರಿಗೆ, ಮುಖ್ಯವಾಗಿ ದಕ್ಷಿಣ ಕನ್ನಡದಲ್ಲಿ ಒಂದು ಸುಮಾರಿಂತ ಜಾಬ್ಸ್ಗಳನ್ನು ನಿರ್ಮಾಣ ಮಾಡಿದ ಮತ್ತೆ ದೊಡ್ಡ ದೊಡ್ಡ ಕಂಪನಿಗಳನ್ನು ಮಾಡಿದ ಕೆಲವರಿಗೆ ನಾವು ಸನ್ಮಾನ ಮಾಡೋದುಂಟು. ಮುಖ್ಯವಾಗಿ ಯಾಕೆ ಹೇಳಿದ್ರೆ ನಮ್ಮ ಜಿಲ್ಲೆಗೆ, ನಮ್ಮ ಕರಾವಳಿ ಭಾಗಕ್ಕೆ ತುಂಬಾ ಪ್ರಯೋಜನ ಆಗ್ತಾ ಉಂಟು. ಇದು ಮಾತ್ರ ಅಲ್ಲ, ಒಂದು ಇಡೀ ಒಂದು ಒಂದು ಒಳ್ಳೆ ಸಂಸ್ಥೆಗಳನ್ನು ಕಟ್ಟಿದವರನ್ನು ನಾವು ಗುರುತಿಸಿ ಅವರಿಗೆ ಆಳ್ವಾಸ್ ಪ್ರಗತಿ ಅವಾರ್ಡ್ ಅಂತ ನಾವು ಕೊಡ್ತಿದ್ದೇವೆ. ಈ ವರ್ಷ ಕೂಡ ನಾವು ಆಲ್ ಕಾರ್ಗೋ ಕಂಪನಿಯ ಚೇರ್ಮನ್ ಆದ ಶಶಿಕಿರಣ್ ಶೆಟ್ಟರ್ ಅವರು, Dubai based Fortune Group of Hotel, ಈ ವರ್ಷ ಅವರು ಕೂಡ ಭಾಗವಹಿಸ್ತಿದ್ದಾರೆ. ಪ್ರವೀಣ್ ಶೆಟ್ರು, ಸೌದಿ ಅರೇಬಿಯಾದ ಮಲ್ಟಿನ್ಯಾಷನಲ್ ಸೆಕ್ಟರ್ ನಿಮಗೆ ಗೊತ್ತಿರಬಹುದು, ಎಕ್ಸ್ಪರ್ಟೈಸ್ ಕಂಪನಿಯ CEO ಆದ KS Sheikh ಕನ್ನೀರೆ ಅವರು, ಬಿಗ್ ಬ್ಯಾಗ್ಸ್ ಕಂಪನಿಯ, ನನ್ನ ಹಳ್ಳಿಯಲ್ಲಿರುವ ಕಂಪನಿಯಾದ ಬಿಗ್ ಬ್ಯಾಗ್ ಕಂಪನಿಯ, ಯಾಕೆ ಹೇಳಿದ್ರೆ ನೀವು ಅಲ್ಲಿ ಹೋದ್ರೆ ನಿಮ್ಗೆ ಗೊತ್ತಾಗ್ತದೆ ಅಷ್ಟು ಜನ ಕೆಲಸಕ್ಕಿದ್ದಾರೆ ಅಲ್ಲಿ. ಅದರ ಬಿಗ್ ಬ್ಯಾಗ್ಸ್ ಕಂಪನಿಯ CEO ಆದ ರವೀಶ್ ಕಾಮತ್ ಅವರು, ನೀವೆಲ್ಲರಿಗೂ ಗೊತ್ತಿದ್ದ ನಮ್ಮವರು ರೋಹನ್ ಮೊಂಟೇರ್ ಅವರು, Rohan Corporation founder and CEO Rohan Monteiro ಅವರು, ಮತ್ತೆ ಸ್ವಲ್ಪ ಒಂದು ಯಂಗ್ಸ್ಟರ್ ಆದ ನಿಮಗೆ ಎಲ್ರಿಗೂ ಗೊತ್ತಿದ್ದ ನಿವಿಯಸ್ ಸೊಲ್ಯೂಷನ್. ಯಾಕೆ ಹೇಳಿದ್ರೆ ಒಂದು 1,000 ಜನ ಅಲ್ಲಿ ಕೆಲಸಕ್ಕಿದ್ದಾರೆ, ಎಸ್ಪೆಷಲಿ IT company. ಇವತ್ತು ಅತಿ ದೊಡ್ಡ IT company ನಮ್ಮ ಜಿಲ್ಲೆಯಲ್ಲಿ ನಮಗೆ ನಿವಿಯಸ್ ಕಂಪನಿ ಕೂಡ, ಅದರ CEO ಆದ ಸುಯೋಗ್ ಶೆಟ್ರು, Will be ಅವರಿಗೆ ಈ ಉದ್ಯೋಗ ಮೇಳಕ್ಕೆ ಸನ್ಮಾನ ಮಾಡ್ತಿದ್ದೇವೆ, ಈ ಆಳ್ವಾಸ್ ಪ್ರಗತಿ ಅವಾರ್ಡ್ ಅಂತ. ಇದರ ಜೊತೆಗೆ ಎಲ್ಲಾ ತರದ ಮಕ್ಕಳಿಗೆ ಕೂಡ ಅವಕಾಶಗಳಿದೆ. IT, ITS, manufacturing, health care, pharma, sales, retail, ಹೀಗೆ ಒಂದು 14 ಬೇರೆ ಬೇರೆ ಸೆಕ್ಟರ್ಸ್. ಈ ವರ್ಷ ಲಾಜಿಸ್ಟಿಕ್ ಸೆಕ್ಟರ್ಸ್ ಕೂಡ ತುಂಬಾ ಒತ್ತು ಕೊಟ್ಟ ಕಾರಣ ಅದನ್ನು ಕೂಡ ಒಂದು ಸೆಪರೇಟ್ ಮಾಡಿದ್ದೇವೆ. ಇನ್ನು ಯಾರ ಮಕ್ಕಳು ಇದಕ್ಕೆ ಭಾಗವಹಿಸಬಹುದು ಹೇಳಿದ್ರೆ, ಎಲ್ಲ medical, paramedical, engineering, arts, commerce, management, PUC, nursing, ಯಾವುದೇ ವಿದ್ಯೆ, ಫಾರ್ಮಲ್ ಎಜುಕೇಶನ್ ಇದ್ದವರು, ನಾನು ಯಾವುದೇ ವಿದ್ಯೆ ಅಂತ ಹೇಳುದಿಲ್ಲ, ಯಾಕೆ ಹೇಳಿದ್ರೆ ಫಾರ್ಮಲ್ ಎಜುಕೇಶನ್ ಇಲ್ಲದವರು, ಅವ್ರೆಲ್ರಿಗೂ ಸೇರಿಸಿ ಎಲ್ರಿಗೂ ಅವಕಾಶಗಳಿದೆ. ಇದರಲ್ಲಿ ಕೂಡ ಫ್ರೆಶರ್ಸ್ ಮತ್ತು ಎಕ್ಸ್ಪೀರಿಯನ್ಸ್ ಅವರು ಕೂಡ ಇದಕ್ಕೆ ಸೇರ್ಬೋದು. ನಿಮಗೆ ಗೊತ್ತಿದ್ದ ಹಾಗೆ ಆಳ್ವಾಸ್ www.alvaspragati.com, ಇದರಲ್ಲಿ ರಿಜಿಸ್ಟ್ರೇಷನ್ ಕಡ್ಡಾಯ. ಯಾಕೆ ಹೇಳಿದ್ರೆ ನಮಗೆ ಎಲ್ಲ ಡೇಟಾ ನಮ್ಮ ಕೈಯಲ್ಲಿರ್ತದೆ, ಮಕ್ಳಿಗೆ ಕೂಡ ಗೈಡ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಈವನ್ ಆ ಮಾಡಿದ್ರೆ ಮಕ್ಕಳಿಗೆ ಪ್ರಯೋಜನ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ವರ್ಷದ್ದು ಮೇಜರ್ ಹೈಲೈಟ್ಸ್ ಹೇಳಿದ್ರೆ, 285 ಕಂಪನಿಗಳನ್ನು ನಾವು ಈಗಲೇ ಅಪ್ರೂವ್ ಮಾಡಿದ್ದೇವೆ. 15,000, ಒಂದು 16,000 ಜಾಬ್ಸ್ಗಳು ಈ ವರ್ಷ ನನಗೆ ಕಾಣ್ತಾ ಇದೆ ಉದ್ಯೋಗ ಮೇಳದಲ್ಲಿ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ 70 ಕಂಪನಿಗಳು ಈ ವರ್ಷ ದೊಡ್ಡ ಸಂಖ್ಯೆಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಈ ವರ್ಷ ಭಾಗವಹಿಸುತ್ತಿದ್ದಾರೆ. ಅದರಲ್ಲಿ ನೀವು ನೋಡಿದ್ರೆ 22 ಕಂಪನಿಗಳು, 200 ವೇಕೆನ್ಸೀಸ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಬ್ರಾಂಚ್ಗಳಿಗೆ ಇರುವುದು ನಾವು ನೋಡ್ತಾ ಇದ್ದೇವೆ. 22 ಕಂಪನಿಗಳು ಕೇವಲ ಅವ್ರಿಗೆ ಮಾತ್ರ ಬರ್ತಾ ಇದ್ದಾರೆ. 20 ಕಂಪನಿಗಳು 150 ವೇಕೆನ್ಸೀಸ್. ಕೆಲವು ಬಾರಿ ಈ ಬಿ ಕಾಮ್ ಮಕ್ಕಳು, BBM ಮಕ್ಕಳು ಕೇವಲ IT, ITS, banking ಕಡೆ ಹೋಗ್ತಾರೆ. ಇವತ್ತು ನೀವು ಅರ್ಥ ಮಾಡ್ಕೊಳ್ಳಿ, ದೊಡ್ಡ ಸಂಖ್ಯೆಯಲ್ಲಿ ಈ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಕೂಡ ದೊಡ್ಡ ಸಂಖ್ಯೆಯಲ್ಲಿ BBM, BCom ಮಕ್ಕಳನ್ನು ಮತ್ತೆ BA ಮಕ್ಕಳನ್ನು ಕೂಡ ಹೈರ್ ಮಾಡ್ತಿದ್ದಾರೆ. ಅಲ್ಲಿ ಕೂಡ ಒಂದು 150 ಮಕ್ಕಳು BCom ಮಕ್ಕಳಿಗೆ ಹೈರ್ ಮಾಡ್ತಿದ್ದಾರೆ. ಅದನ್ನು ಕೂಡ ಗಮನಿಸಬೇಕಂತ ನಾನು ನಿಮ್ಮ ಮುಖಾಂತರ ಕೇಳ್ತಿದ್ದೇನೆ. ಟಾಟಾ ಎಲೆಕ್ಟ್ರಾನಿಕ್ ಸಿಸ್ಟಮ್ ಕೋಲಾರಲ್ಲಿ ಇರೋದು, ಫೀಮೇಲ್ ಕ್ಯಾಂಡಿಡೇಟ್ಸ್. ಇವತ್ತು ನೀವು ಅರ್ಥ ಮಾಡ್ಕೊಳ್ಳಿ, ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯಲ್ಲಿ ದೊಡ್ಡ ಡೈವರ್ಸಿಟಿಯ ಕೊರತೆ ಇದೆ. ಈ ಡೈವರ್ಸಿಟಿಯನ್ನು ಇನ್ಕ್ರೀಸ್ ಮಾಡಲಿಕ್ಕೆ ಸುಮಾರು ಹೆಂಗಸರನ್ನು ಜಾಬ್ಸ್ ಬಾರಿ ಈಸಿಯಲ್ಲಿ ಸಿಗ್ತದೆ. ಅದನ್ನು ಕೂಡ ಅಪ್ರೋಚ್ ಮಾಡಿದ್ರೆ ಒಳ್ಳೇದಂತ ನಾನು ಭಾವಿಸ್ತೇನೆ. ಈ ವರ್ಷ ITI ಮಕ್ಕಳಿಗೆ 1,000 ವೇಕೆನ್ಸೀಸ್ ನಾವು ನೋಡ್ತಾ ಇದ್ದೇವೆ. 1,500 ವೇಕೆನ್ಸೀಸ್ ಡಿಪ್ಲೊಮಾ ಕ್ಯಾಂಡಿಡೇಟ್ಸ್ಗೆ ಕಾಣ್ತುಂಟು. 18 ಕಂಪನಿಗಳು 60 ವೇಕೆನ್ಸೀಸ್ ಇಲೆಕ್ಟ್ರಿಕಲ್ ಮತ್ತು ಇಲೆಕ್ಟ್ರಾನಿಕ್ಸ್ ಬ್ರಾಂಚ್ಗಳಿಗೆ ಕೊಡ್ತಾ ಇದ್ದಾರೆ. ನಾನು ಖಾಲಿ ಮ್ಯಾನುಫ್ಯಾಕ್ಚರಿಂಗ್ ಹೇಳ್ತಿದ್ದೇನೆ. ಟೊಯೋಟಾ ಕಿರ್ಲೋಸ್ಕರ್, ಬುಲ್ಲರ್, ವೋಲ್ವೋ, ಬಿಸೆ ಇಂಡಿಯಾ, ಎಕ್ಸಿಕಾಮ್. ಇವರು ಎಕ್ಸಿಕಾಮ್ ಅವರು ದೊಡ್ಡ ಸಂಖ್ಯೆಯಲ್ಲಿ ಇಲೆಕ್ಟ್ರಾನಿಕ್ಸ್, BE electronics ಮಕ್ಕಳನ್ನು ಒಂದು ನನ್ನ ಲೆಕ್ಕದಲ್ಲಿ ಒಂದು 40, 30, 30 ಸ್ಟೂಡೆಂಟ್ಸ್ ಇಲೆಕ್ಟ್ರಾನಿಕ್ಸ್ ಮಕ್ಕಳನ್ನೇ ಹೈರ್ ಮಾಡ್ತಿದ್ದಾರೆ. ಭವಾನಿ ಶಿಪ್ಪಿಂಗ್, ಅಜಾಕ್ಸ್ ತುಂಬಾ ಪ್ರೀಮಿಯರ್ ಕಂಪನಿಗಳು ಡಿಪ್ಲೊಮಾ, ITI ಮಕ್ಕಳನ್ನೆಲ್ಲ ಹೈರ್ ಮಾಡ್ತಿದ್ದಾರೆ. ಲಾಜಿಸ್ಟಿಕ್ಸ್ ಬರಲಿಕ್ಕೆ ಹೋದ್ರೆ ಆಲ್ ಕಾರ್ಗೋ, ಭವಾನಿ ಶಿಪ್ಪಿಂಗ್, ಗಣೇಶ್ ಶಿಪ್ಪಿಂಗ್ ಇವರು ಲಾಜಿಸ್ಟಿಕ್ ಸೆಕ್ಟರ್ಸ್ ಅಲ್ಲಿ ಇದ್ದಾರೆ. ಫ್ಲಿಪ್ಕಾರ್ಟ್ ಕೂಡ ಲಾಜಿಸ್ಟಿಕ್ ಸೆಕ್ಟರ್ ಅಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಈಗ ಐಟಿಗೆ ಬರುವ, ಯಾಕೆ ಹೇಳಿದ್ರೆ ಈ ವರ್ಷ ನಾವು ಸುಮಾರು ಕಂಪನಿಗಳಿಗೆ ಅಪ್ರೋಚ್ ಮಾಡಿದೆವು. IT sector ವರ್ಷ ವರ್ಷ ಹೋಗುವ ದೊಡ್ಡ ಬದಲಾವಣೆ ನಾವು ಕಾಣ್ತಿದ್ದೇವೆ. ನಾವುಗಳು ಕೂಡ, ಕಾಲೇಜಸ್ ಕೂಡ ಇದರ ಪೂರ್ವ ತಯಾರಿ ಮಾಡೋದು ಭಾರಿ ಅಗತ್ಯ. ಇವತ್ತು ಕೆಲವು ಬಾರಿ IT jobs ಇಲ್ಲ ಅಂತ ಹೇಳಿದ್ರೆ ನಾನು ಒಪ್ಕೊಳ್ಳೋದಿಲ್ಲ. ಇವತ್ತು ಐಟಿಯಲ್ಲಿ ಮುಖ್ಯವಾಗಿ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು, ಕೇವಲ ಒಂದು ಇಂಜಿನಿಯರಿಂಗ್ ಇಲ್ಲಾಂದ್ರೆ ಒಂದು ಡಿಗ್ರಿ ಸಿಕ್ಕಿದ್ರೆ ಮಾತ್ರ ಸಾಕಾಗುದಿಲ್ಲ, ಸರ್ಟಿಫಿಕೇಟ್ ಮಾತ್ರ ಸಾಕಾಗುದಿಲ್ಲ. ಇವತ್ತು ಸುಮಾರು ವಿಚಾರಗಳು ಒಂದು ನಿರೀಕ್ಷೆ ಇದೆ ಕಂಪನಿಗಳಿಗೆ. ಆ ನಿರೀಕ್ಷೆ ತಕ್ಕಂತೆ ನಾವು ಇದು ಮಾಡಬೇಕು. ಇವತ್ತೊಂದು ಕಂಪನಿಯವರು ನಮಗೆ ಡೇಟಾ ಸೈಂಟಿಸ್ಟ್ ಕೊಡಿ ಅಂತ ಹೇಳುವಾಗ ನಾನು ಇಲ್ಲಿರುವ ಎಲ್ಲ ಡೇಟಾ ಇಂಜಿನಿಯರಿಂಗ್ ಡೇಟಾ ಕೊಟ್ರೆ 100% ಜಸ್ಟಿಸ್ ಆಗುದಿಲ್ಲ. ಇವತ್ತು ನೀವು ಅರ್ಥ ಮಾಡ್ಕೊಳ್ಳಿ, ಯಾವುದೇ ಕೋರ್ಸಸ್ಗಳು ನಾವೀಗ AI ಹೇಳ್ತೇವೆ, ಡೇಟಾ ಹೇಳ್ತೇವೆ, ನೀವು ನೋಡಿದ್ರೆ ಒಂದು 4ರಿಂದ 5 ಸಬ್ಜೆಕ್ಟ್ ವೇರಿಯೇಷನ್ ಇರ್ತದೆ. ಸೊ ಈ ಕಾರಣಕ್ಕಾಗಿ ಇವತ್ತು ಎಷ್ಟೋ ಸರ್ಟಿಫಿಕೇಶನ್ಸ್ ಇದೆ. ಒಂದು 10-15 ವರ್ಷ ಮುಂಚೆ ಇಂಥ ಎಕ್ಸ್ಪೋಜರ್ ಇರಲಿಲ್ಲ. ಇವತ್ತು ಬೇಕಾದಷ್ಟು ಎಕ್ಸ್ಪೋಜರ್ ಇದೆ ಮಕ್ಕಳಿಗೆ. ಇದೆಲ್ಲದೂ ಕೂಡ ಫ್ರೀ ಸರ್ಟಿಫಿಕೇಶನ್ ಸಿಗ್ತದೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಇವತ್ತು ಯಾರೇ ನೋಡಿ, ಒಂದು ಕಾಲದಲ್ಲಿ ಒಂದು 25 ವರ್ಷ ಮುಂಚೆ ನೀವು ತಗೊಂಡ್ರೆ ಒಂದು 5,000 ಮಕ್ಕಳು ಐಟಿಯಲ್ಲಿದ್ರು. ಇವತ್ತು ಕೇವಲ ಕರ್ನಾಟಕದಲ್ಲಿ 2,75,000 ಜನ ಐಟಿಯಲ್ಲಿದ್ದಾರೆ. ಇವತ್ತು ನಾನು ಕೇಳುದಿಷ್ಟೇ ನಿಮ್ಮ ಮುಖಾಂತರ, ಇವತ್ತು IT ಅವರು ಸುಮಾರು ಈ ಸಲ ಬರ್ಲಿಕ್ಕಿದ್ದಾರೆ. ಇವತ್ತು ದೊಡ್ಡ ಚಾಲೆಂಜ್ ಇರ್ತದೆ. ಆದ್ರೂ ನನಗೆ ಭಾರಿ ಖುಷಿ ಏನು ಹೇಳಿದ್ರೆ, ಈ ವರ್ಷ ನಮ್ಮೂರ ದಕ್ಷಿಣ ಕನ್ನಡದ ಸುಮಾರು ಪ್ರತಿಷ್ಠಿತ ಕಂಪನಿಗಳು ಈ ಈ ಈ ಒತ್ತಡ ಇದ್ರೂ ಕೂಡ ಈ ವರ್ಷ ಒಂದು ದೊಡ್ಡ ಸಂಖ್ಯೆಯಲ್ಲಿ ಅವರು ಕೂಡ ತಗೊಳ್ಳೋದು ನಾನು ನೋಡ್ತಿದ್ದೇನೆ. ನಿವಿಯಸ್ ಆಗ್ಲಿ, ಕೋಡ್ ಕ್ರಾಫ್ಟ್ ಆಗ್ಲಿ, ವಿನ್ಮೆನ್ ಆಗ್ಲಿ, ಕಕ್ಕುಂಜೆ ಸಾಫ್ಟ್ವೇರ್ ಆಗ್ಲಿ, ಇಂತಹ ಹಲವಾರು ಕಂಪನಿಗಳು 5, 10 ಹಾಗೆ ವೇಕೆನ್ಸೀಸ್ ಕೊಟ್ಟು ಕೊಟ್ಟು ಒಂದು ಈ ವರ್ಷ 119 ವೇಕೆನ್ಸಿಗಳು ಕೋರ್ ಐಟಿಗಿದೆ. ನಾನು IT ಮಕ್ಕಳಿಗೆ ಇಷ್ಟೇ ಕೇಳೋದು, ನನಗೆ 100% ಉಂಟು, ನೀವೆಲ್ಲರಿಗೆ ಕೋರ್ ಹೋಗ್ಲಿಕ್ಕೆ ಆಸೆ ಇರ್ತದೆ. ಕೋರ್ ಹೋಗ್ಬೇಕಿದ್ರೆ ಅದಕ್ಕೆ ಪ್ರಿಪರೇಷನ್ ಮಾಡಿ. ನಿಮ್ಮ ಇಂಟರ್ನ್ಶಿಪ್ಗಳನ್ನು ಒಂದು ಕ್ಯಾಶುವಲ್ ಮಾಡಬೇಡಿ. ನಾವು ಮೊನ್ನೆ ಮೊನ್ನೆ ಒಂದು ಇಲ್ಲಿ ನಮ್ಮ ಪಕ್ಕದ ಸಹ್ಯಾದ್ರಿ ಕಾಲೇಜ್ನ ಅವಳು ಒಬ್ಬಳು ಹುಡುಗಿ ರೋಲ್ಸ್ ರಾಯ್ಸ್ಗೆ ಸೆಲೆಕ್ಟ್ ಆದ್ಲು. ಅವಳು ಹೋಗಿದ ಕಾರಣ ಯಾಕೆ ಹೇಳಿದ್ರೆ, ಆ ಇಂಟರ್ನ್ಶಿಪ್ ಅನ್ನು ಒಂದು ಪ್ರಾಮಾಣಿಕ ರೀತಿಯಲ್ಲಿ ಮಾಡಿದ ಕಾರಣಕ್ಕೆ ಆ ಒಂದು ಜಾಬ್ ಸಿಗ್ಲಿಕ್ಕೆ ಸಾಧ್ಯವಾಯಿತು. ನಾನು ನಿಮ್ಮ ಮುಖಾಂತರ ಏನು ಹೇಳುದು ಹೇಳಿದ್ರೆ, ಬರುವ ದಿನಗಳಲ್ಲಿ ಕೇವಲ ಒಂದು ಸರ್ಟಿಫಿಕೇಟ್ ನಿಮಗೆ ಒಂದು ಜಸ್ಟಿಸ್ ಮಾಡ್ತದೆ ಅಂತ ಎಣಿಸ್ಬೇಡಿ. ಎಷ್ಟು ನಿಮ್ಮನ್ನು ತೊಡಗಿಸ್ಲಿಕ್ಕೆ ಆಗ್ತದೆ, ಎಷ್ಟು ಆ ಪ್ರಾಜೆಕ್ಟ್ಸ್ಗಳನ್ನು ಪ್ರಾಮಾಣಿಕ ರೀತಿಯಲ್ಲಿ ನೀವುಗಳಿಗೆ ಮಾಡ್ಲಿಕ್ಕೆ ಆಗ್ತದೆ, ಆ ಪ್ರಾಮಾಣಿಕದಲ್ಲಿ ನೀವು ಮಾಡಿ. ಆವಾಗ 100% ನಿಮಗೆ ಒಳ್ಳೆ ಜಾಬ್ ಸಿಗುವ ಸಾಧ್ಯತೆ ಇರ್ತದೆ. ಈ ವರ್ಷ ಕೂಡ ನೀವು ಎಲ್ಲಿದ್ರು ಎಲ್ಲಿಯಾದ್ರೂ ನಿಮಗೆ ಕೋರ್ IT ಸಿಗ್ಲಿಲ್ಲ ಅಂದ್ರೆ ಬೇಕಾದಷ್ಟು ನಾನ್ ಕೋರ್ ಜಾಬ್ಸ್ ಇದೆ. ಈಗ ಇನ್ಫೋಸಿಸ್ ಅಂತ ಕಂಪನಿ, ಈ ನಮ್ಮ ಯುನಿಸಿಎಕ್ಸ್ ಕಂಪನಿ ಇರ್ಬೋದು, 24/7 ಇರ್ಬೋದು, ಫಸ್ಟ್ ಸೋರ್ಸ್ ಇರ್ಬೋದು, ಸುಮಾರು ನಾನ್ ಕೋರ್ಸ್ ಜಾಬ್ಸ್ ಇದೆ. ಅಲ್ಲಿ ಹೋದ್ರೂ ಕೂಡ ಅವರಲ್ಲಿ ಇಂಟರ್ನಲ್ ಜಾಬ್ ಪ್ಲೇಸ್ಮೆಂಟ್ಸ್ ಆಗ್ತಾ ಇರ್ತದೆ. So you get a chance to get some offers through that. ಸುಮ್ಮನೆ ಒಂದು ಮನೆಯಲ್ಲಿ ಕೂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಇಂಥ ಜಾಬ್ಗಳಿಗೆ ಕೂಡ ವೇಟೇಜ್ ಕೊಡಿ ಅಂತ ನಾನು ಕೇಳ್ತಿದ್ದೇನೆ. ITS ಅಲ್ಲಿ 24 ಕಂಪನಿಗಳು ಈ ಸಲ ಭಾಗವಹಿಸಲಿಕ್ಕಿದೆ. ಇದು ಇನ್ಫೋಸಿಸ್ BPM ಇರ್ಬೋದು, ಫಸ್ಟ್ ಸೋರ್ಸ್ ಇರ್ಬೋದು, 24/7 AI ಇರ್ಬೋದು, ಯೂನಿಫೈ CX ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಕಾನ್ಸೆಂಟ್ರಿಕ್ಸ್ ಆಗಿರ್ಬೋದು, ಸೆಜಿಲಿಟಿ ಆಗಿರ್ಬೋದು. ನೋಡಿ, ನೀವು ನೋಡೋ ಕೆಲವು ಬಾರಿ ನೀವು ಎಣಿಸ್ತೀರಿ ಅಮೆಝಾನ್, ಒರಾಕಲ್ ಇದೆಲ್ಲ IT ಕಂಪನಿಗಳಲ್ಲ ಅಂತ. ನ್ಯಾಚುರಲಿ ಅವರು ತೆಕ್ಕೊಳ್ಳೋ ಏನು ಆಫರ್ ಅಂತ ನಾವು ನೋಡ್ತೇವೆ. ನಾವು ಸುಮ್ಮನೆ ಒಂದು IT IT ಅಂತ ಹೇಳಲಿಕ್ಕೆ ನಮಗೆ ಆಸೆ ಇಲ್ಲ. ನಾನು ಏನು ಉಂಟು ಅದನ್ನು ನಾನು ನಿಮ್ಮ ಮುಖಾಂತರ ಮಕ್ಕಳಿಗೆ ಹಂಚಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೇವೆ. ಇದರಲ್ಲಿ ಕೂಡ ಒಂದು 45 IT core jobs ಇದೆ. ಈ ITS ಕಂಪನಿಗಳಲ್ಲಿ ಕೂಡ ಒಂದು 45 IT core jobs ಇದೆ. ಒಂದು 1000 non IT job, even BTech ಮಕ್ಕಳು ಕೂಡ ಟ್ರೈ ಮಾಡ್ಬೋದು. 20 ವೇಕೆನ್ಸೀಸ್ HR ಅಲ್ಲಿ ನಮಗೆ ಕಾಣ್ತಿದೆ. ಈಗ ನಾವು ಬ್ಯಾಂಕಿಂಗ್ ಅಂಡ್ ಫಿನಾನ್ಷಿಯಲ್ ನೋಡಿದ್ರೆ ಈ ವರ್ಷ 2500 ಓಪನಿಂಗ್ಗಳು 30 ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಇದ್ದ ಬೇರೆ ಬೇರೆ ಪ್ರತಿಷ್ಠಿತ ಕಂಪನಿಗಳಲ್ಲಿ ಹೈರ್ ಮಾಡ್ತಿದ್ದಾರೆ. ಇದರಲ್ಲಿ ANZ company ಇರ್ಬೋದು, ಒರಾಕಲ್ ಇರ್ಬೋದು, ಅರ್ಜುನ ರಿಸರ್ಚ್ ಅಂಡ್ ಫಿನಾನ್ಷಿಯಲ್ ಸರ್ವಿಸಸ್ ಇರ್ಬೋದು, ಭಾರತ್ ಫಿನಾನ್ಷಿಯಲ್ ಇನ್ಕ್ಲೂಷನ್ ಇರ್ಬೋದು, I process ಇರ್ಬೋದು, ಹಾಗೆ ಹಲವಾರು ಕಂಪನಿಗಳು. 2500 ಹುದ್ದೆಗಳು ಈ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅವರಿಗೆ ಸಿಗ್ಲಿಕ್ಕೆ ಸಾಧ್ಯತೆ ಉಂಟು. ಒಂದು 500 ಓಪನಿಂಗ್ಗಳು MBA ಮತ್ತೆ MCom ಅವರಿಗೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನಾವು ನೋಡ್ತಿದ್ದೇವೆ. Prominent banks like ANZ Bank, HDFC Bank, Kotak Mahindra, Axis Bank, Mahindra Finance, Equitas Small Finance, ಹಾಗೆ ಹಲವಾರು ಬ್ಯಾಂಕ್ಗಳು ಮತ್ತೆ ಕೋಆಪರೇಟಿವ್ ಬ್ಯಾಂಕ್ಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನೀವು ಹೆಲ್ತ್ ಕೇರ್ ಸೆಕ್ಟರ್ ತಗೊಳ್ಳಿ. ಹೆಲ್ತ್ ಕೇರ್ ಸೆಕ್ಟರ್ ಅಲ್ಲಿ ಕೂಡ ಕೇವಲ ನರ್ಸಿಂಗ್ ಮಕ್ಕಳಿಗೆ ಮಾತ್ರ ವೇಕೆನ್ಸಿ ಅಲ್ಲ, ಈವನ್ BCom, BBM ಇಂಥ ಬೇರೆ ಬೇರೆ ಓಪನಿಂಗ್ಸ್ಗಳು ಕೂಡ ಇದರಲ್ಲಿ ಕಾಣ್ತಿದೆ. 750 ಪೊಸಿಷನ್ಗಳು ನರ್ಸಿಂಗ್ ಮಕ್ಕಳಿಗೆ ಸಿದ್ಧತೆ ಆಗಿದೆ. 300 ಪ್ಯಾರಾಮೆಡಿಕಲ್ ಮಕ್ಕಳಿಗೆ, 50 ಫಿಸಿಯೋಥೆರಪಿ ಮಕ್ಕಳಿಗೆ, medical degree holders, hospital administration ಮಾಡಿದ ಮಕ್ಕಳಿಗೆ ಇಂಥ ವೈಡ್ ರೇಂಜ್ ಓಪನಿಂಗ್ಸ್ ನಮಗೆ ಕಾಣ್ತಿದ್ದೇವೆ. ನಾರಾಯಣ ಹೃದಯಾಲಯ, ವೊಕಾರ್ಡ್, ಸಾಕ್ರಾ hospital, Japanese based Sakra Hospital, Apollo Home Care, Hospitals, Indira Hospital, People Tree Hospital ಅಂತ ಹಲವಾರು ಹಾಸ್ಪಿಟಲ್ಗಳು ಕೂಡ ಈ ವರ್ಷ ಭಾಗವಹಿಸಲಿಕ್ಕಿದೆ. ಫಾರ್ಮಾ ಸೆಕ್ಟರ್ ಅಲ್ಲಿ 250 ವೇಕೆನ್ಸಿಗಳು ನಾವು ನೋಡ್ತಿದ್ದೇವೆ. ಐದು ಟಾಪ್ ಲೀಡಿಂಗ್ ಕಂಪನೀಸ್ಗಳು ಕೂಡ ಈ ಸಲ ಭಾಗವಹಿಸ್ತಿದ್ದಾರೆ. ಇದು ಸಿಪ್ಲಾ ಆಗಿರ್ಬೋದು, ಹೆಟಿರೋ ಅಂತ ಹೈದರಾಬಾದ್ ಇಂದ ಬರುವ ಕಂಪನಿ. ಹೋದ ವರ್ಷ ಎಷ್ಟು ಮಕ್ಕಳಿಗೆ ಹೈರ್ ಮಾಡಿದ್ರು? ಹೋದ ವರ್ಷ 45 ಮಕ್ಕಳು ಹೆಟಿರೋ. ಈ ವರ್ಷ ಇವರು ಆ ಹೈದರಾಬಾದ್ ಹೋಗುವಾಗ ಅಲ್ಲಿ ಸುಮಾರು ಇಲ್ಲಿಂದ ಹೋದ ಮಕ್ಕಳು ಅಲ್ಲಿ ಇದ್ರು. ನಾನು ಇನ್ನೊಂದು ವಿಚಾರ ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕೆಲವು ಬಾರಿ ನಮ್ಮ ಮಕ್ಕಳು ಬೆಂಗಳೂರಲ್ಲಿ ಜಾಬ್ ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ನೀವು ಅರ್ಥ ಮಾಡ್ಕೊಳ್ಳಿ, ಈ ಎಲ್ಲ ಕಂಪನಿಗಳು ಕೂಡ ನಾನು ಕನ್ಸಿಡರ್ ಮಾಡೋದು ಒಂದೊಂದು ಬಿಲ್ಡಿಂಗ್ಗಳು, ಇದೆಲ್ಲ ಬಾಕ್ಸ್ಗಳು. ಇದು ಬಾಕ್ಸ್ ಹೈದರಾಬಾದ್ ಅಲ್ಲಿ ಇರಲಿ, ಬೆಂಗಳೂರಲ್ಲಿ ಇರಲಿ, ಎಲ್ಲ ಒಂದೇ ವಿಚಾರ. ನಾನು ಕೇಳೋದಿಷ್ಟೇ, ಇವತ್ತು ಎಲ್ಲಿ ಜಾಬ್ಸ್ ಇದೆ ಅಲ್ಲಿ ನಾವು ಹೋಗ್ಬೇಕು. ಆ ಕಾರಣಕ್ಕಾಗಿ ಹೈದರಾಬಾದ್ ಆಗ್ಲಿ, ಚೆನ್ನೈ ಆಗ್ಲಿ, ನಮ್ಮ ಮಕ್ಕಳು ಹೊರ ಜಿಲ್ಲೆ, ಹೊರ ರಾಜ್ಯಕ್ಕೆ ಈ ಮುಖಾಂತರ ಹೇಳ್ಬೇಕಂತ ಇಚ್ಛೆ ಪಡ್ತೇನೆ. ಈ ವರ್ಷ ಸಿಪ್ಲಾ, ಜುಬಿಲಿಯಂಟ್, ಮೆಡಾರ್ಗ್ಯಾನಿಕ್ಸ್, ಮೆಡಿಟೆಕ್, ವಸುಧಾ ಲೈಫ್ ಸೈನ್ಸ್. ವಸುಧಾ ಲೈಫ್ ಸೈನ್ಸ್ ಇರೋದು ಕಾರವಾರ, ನಮ್ಮ ಅಂಕೋಲದ ಆಚೆ. ಇದೆಲ್ಲ ಕಂಪನಿಗಳಿದೆ. 50 position MSc chemistry, M Pharm candidates, 60 position BSc candidates, 20 roles BB Tech ಮಕ್ಕಳು, ಅದು ಸಹ ಕೆಮಿಕಲ್ ಇಂಜಿನಿಯರಿಂಗ್. ಇವತ್ತು ಕೆಮಿಕಲ್ ಇಂಜಿನಿಯರಿಂಗ್ ಬಾರಿ ಕಮ್ಮಿ ಕಾಲೇಜ್ ಇರುವುದಿದೆ. ಇವತ್ತು ಸಿಪ್ಲಾ ಕಂಪನಿ ಈ ಡಿಪ್ಲೊಮಾ ಕೆಮಿಕಲ್ ಇಂಜಿನಿಯರಿಂಗ್, ಎಸ್ಪೆಷಲಿ ನಮ್ಮ ಕೆಪಿಟಿಯಲ್ಲಿ ಕೆಮಿಕಲ್ ಇಂಜಿನಿಯರಿಂಗ್ ಡಿಪ್ಲೊಮಾ ಇದೆ. ಹಾಗೇನೆ ಒಂದು ಕಮ್ಮಿ ಕಾಲೇಜಸ್ಗಳಲ್ಲಿ ಇದು ಇರುವ ಕಾರಣ ಇವತ್ತೊಂದು ದೊಡ್ಡ ಸಂಖ್ಯೆ ಸಿಪ್ಲಾದವರು ಕೇಳ್ತಿದ್ದಾರೆ. 120 ಓಪನಿಂಗ್ಸ್ ಡಿಪ್ಲೊಮಾ ಹೋಲ್ಡರ್ಸ್ಗೆ ಕಾಣ್ತಿದೆ. ನಿಮ್ಮ ಫೀಲ್ಡ್ಗೆ ಬರುವ, ನಿಮ್ಮ ಮೀಡಿಯಾ ಫೀಲ್ಡ್, ನಾನು ಪ್ರತಿ ವರ್ಷ ನೋಡ್ತಿದ್ದೆ, ಮೀಡಿಯಾ ಫೀಲ್ಡ್ ನಮಗೆ ಕೊಡುವ ಸಹಕಾರ ಜಾಸ್ತಿ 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 ಆಗಿ ಈ ವರ್ಷ ಒಂದು ದೊಡ್ಡ ಸಂಖ್ಯೆಯಲ್ಲಿ ಮೀಡಿಯಾ ಕೂಡ ಈ ಉದ್ಯೋಗ ಮೇಳದಲ್ಲಿ ದೊಡ್ಡ ರೀತಿಯಲ್ಲಿ ಭಾಗವಹಿಸ್ತಿದೆ. ಅದರಲ್ಲಿ ಕೂಡ ಪ್ರತಿಷ್ಠಿತ ಝೀ ಎಂಟರ್ಟೈನ್ಮೆಂಟ್ ಬೇರೆ ಬೇರೆ ಕಡೆಯಿಂದ ಬರ್ತಿದ್ದಾರೆ. ಸುಮಾರು 10 ಕಂಪನಿಗಳು, 180 ಓಪನಿಂಗ್ಸ್ಗಳು ಈ ವರ್ಷ 10 ಕಂಪನಿಯಿಂದ ಬರ್ತಿದೆ. ಇದು ಝೀ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, the Mysuru printers ಆಗಿರ್ಬೋದು, ಮೆಟ್ರೋಪಾಲಿಟನ್ ಮೀಡಿಯಾ ಕಂಪನಿ ನಮ್ಮ ಟೈಮ್ಸ್ ಆಫ್ ಇಂಡಿಯಾದು, ಮತ್ತೆ ವಿಜಯ ಕರ್ನಾಟಕದ್ದು, BRL media, Manipal media, Varthabharati, Hosadiganta, news Karnataka, ಇವರೆಲ್ಲರೂ ಕೂಡ ಜಾಬ್ಸ್ ಅನ್ನು ಪೋಸ್ಟ್ ಮಾಡಿದ್ದಾರೆ ನಮ್ಮ ಸೈಟ್ ಅಲ್ಲಿ. Wide range of opportunities: print media, television, digital media, social media. ಇವತ್ತು ನಿನ್ನೆ ನಿಮ್ಮ ಮೀಡಿಯಾದವರು ಕೆಲವರು ನಮ್ಮ ಓರಿಯಂಟೇಷನ್ ಪ್ರೋಗ್ರಾಮ್ ಬಂದಿದ್ರು. ನಾನು ಅದೇ ಹೇಳಿದೆ, ಈಗ ಮೀಡಿಯಾದಲ್ಲಿ ಕೂಡ ಹೇಗೆ ಬದಲಾವಣೆ ಆಗ್ತಾ ಉಂಟು ನೀವು ಎಲ್ಲರೂ ಗಮನಿಸಿರ್ಬೋದು. ಇವತ್ತು ಕಂಟೆಂಟ್ ರೈಟರ್, ಈ ವಿಡಿಯೋ ಎಡಿಟರ್ಸ್, ಇದು ಬೇರೆ ಬೇರೆ ಹೊಸ ಹೊಸ ಜಾಬ್ಸ್ಗಳು ನಾವು ನೋಡ್ತಿದ್ದೇವೆ. ಇವತ್ತು ಎಲ್ಲಾ ಕಾಲೇಜಸ್ ಅಲ್ಲಿ ಕೂಡ ಈ ತಯಾರಿಗಳು ಮಾಡುವುದು ಭಾರಿ ಅಗತ್ಯ. ಸುಮಾರು ನಮಗೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಇದೆಲ್ಲ ಕಾಣ್ತಿದ್ದೇವೆ. ಸೊ ಆ ಕಾರಣಕ್ಕಾಗಿ ಸೊ ಸುಮಾರು ಈ ಜಾಬ್ಸ್ ಅಲ್ಲಿ ಕೂಡ ಚೇಂಜಸ್ ಇದೆ. ಇವರು ಕೇವಲ BA ಮಕ್ಕಳನ್ನು ಮಾತ್ರ ನೋಡ್ತಾ ಇಲ್ಲ. ಯಾವುದೇ ಕೋರ್ಸ್ ಮಾಡಿದ್ರೆ ನಿಮಗೆ ಒಂದು ಮೀಡಿಯಾದಲ್ಲಿ ಫ್ಲೇರ್ ಇದ್ರೆ ಇಂಥ ಆಪರ್ಚುನಿಟೀಸ್ಗಳು ಕೂಡ ಸುಮಾರು ಕಂಪನಿಗಳಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತುಂಟು. News reporter, graphic designer, marketing advertiser, video editor, translators, content writer, page designer, photographer, executive producer, ಇಂಥ ಬೇರೆ ಬೇರೆ ಜಾಬ್ಸ್ಗಳು ನಾವು ನೋಡ್ತಾ ಇದ್ದೇವೆ. ಇದರಲ್ಲಿ ಮುಂಬೈ, ಚೆನ್ನೈ, ಹೈದರಾಬಾದ್, ಕೇರಳ, ಬ್ಯಾಂಗ್ಳೂರ್, ಮ್ಯಾಂಗ್ಳೂರ್, ಹುಬ್ಳಿ, ಶಿವಮೊಗ್ಗ ಹಾಗೂ ಮಂಗಳೂರು, ಉಡುಪಿ, ಬೆಳ್ತಂಗಡಿಯಲ್ಲಿ ಇಂಥ ವೇಕೆನ್ಸೀಸ್ ನಾವು ನೋಡ್ತಿದ್ದೇವೆ. ಸೇಲ್ಸ್ ಅಂಡ್ ರಿಟೇಲ್ ಸೆಕ್ಟರ್ಗೆ ಬರುವ, ನಾನು ನಿಮ್ಮ ಮುಖಾಂತರ ಇದೇ ಕೇಳುದು, ಇವತ್ತು ಎಲ್ಲಾ ಜಾಬ್ ಅಲ್ಲಿ ಕೂಡ ಮಾರ್ಕೆಟಿಂಗ್ ಭಾರಿ ಅಗತ್ಯ. ಕೆಲವು ಬಾರಿ ನಾವು ಮಾರ್ಕೆಟಿಂಗ್ಗೆ ಕೊಡುವ ವೇಟೇಜ್ ಒಂದು ಅದನ್ನು ಒಂದು ಭಾರಿ ನೆಗೆಟಿವ್ ಮಾಡೋದು ನಾವು ನೋಡ್ತೇವೆ. ನೀವು ಅರ್ಥ ಮಾಡ್ಕೊಳ್ಳಿ, ಇವತ್ತು ಎಷ್ಟೋ ಒಂದು ದೊಡ್ಡ ಹುದ್ದೆಗೆ ಬಂದವರು ಅವರು ಸ್ಟಾರ್ಟ್ ಮಾಡಿದ್ದು ಈ ಮಾರ್ಕೆಟಿಂಗ್ ಅಲ್ಲಿ. Marketing is integral function of all industries. ಇವತ್ತು ಯಾವುದೇ ಇಂಡಸ್ಟ್ರಿಯಲ್ಲಿ ಕೂಡ, ನಮ್ಮ ಎಜುಕೇಶನ್ ಇಂಡಸ್ಟ್ರಿಯಲ್ಲಿ ಕೂಡ marketing becomes very important. So ಆ ಕಾರಣಕ್ಕಾಗಿ ಈ ವರ್ಷ 57 ಕಂಪನಿಗಳು 4,500 ಜಾಬ್ಸ್ಗಳನ್ನು ಸೇಲ್ಸ್ ಅಂಡ್ ರಿಟೇಲ್ ಅಲ್ಲಿ ಕೊಡ್ತಿದ್ದಾರೆ. ಇದು ಕೋಡಿ ಹಂಗಾಗ್ಲಿ, ಇಲ್ಲಿ ಕೂಡ ದೊಡ್ಡ ಮೊತ್ತ ಇವರ ಸ್ಯಾಲರಿ ನಾವು ನೋಡ್ತಿದ್ದೇವೆ. Big Basket, Reliance Retail, Trends, Decathlon, Cult Fit, Just Dial, Hangyo, Kalyan Motors, Sangeetha Mobiles, ಇಂಥ ಹಲವಾರು ಕಂಪನಿಗಳು ಅಲ್ಲಿ ಜಾಬ್ ವೇಕೆನ್ಸೀಸ್ ಕೊಟ್ಟಿದ್ದಾರೆ. ಕನ್ಸ್ಟ್ರಕ್ಷನ್ ಸೆಕ್ಟರ್ ನೋಡಿದ್ರೆ 8 ಕನ್ಸ್ಟ್ರಕ್ಷನ್ ಕಂಪನಿಗಳು 400 ಓಪನಿಂಗ್ಗಳು ಕೊಡ್ತಿದ್ದಾರೆ. ಇದರಲ್ಲಿ ಅಂತಾರಾಷ್ಟ್ರೀಯ ಕಂಪನಿಯಾದ ಎಕ್ಸ್ಪರ್ಟೈಸ್ ಇರಬಹುದು, ರೋನ್ ಕಾರ್ಪೊರೇಷನ್ ಇರಬಹುದು, ನಿಕೇತನ್ ಇರಬಹುದು, ಸ್ಟ್ರೇಕಾನ್ ಇರಬಹುದು, ವಿಮಲ್ ಕನ್ಸ್ಟ್ರಕ್ಷನ್ ಇರಬಹುದು, ಅಗ್ರಿಮಾ 30 ವೇಕೆನ್ಸೀಸ್ಗಳು SLC PUC ಮಕ್ಕಳಿಗೆ, 60 ವೇಕೆನ್ಸೀಸ್ಗಳು ITI ಮಕ್ಕಳಿಗೆ, 150 ವೇಕೆನ್ಸಿಗಳು ಡಿಪ್ಲೊಮಾ ಮಕ್ಕಳಿಗೆ, 100 ವೇಕೆನ್ಸಿಗಳು ಸಿವಿಲ್ ಮತ್ತು ಮೆಕ್ಯಾನಿಕಲ್ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೇವೆ, ಅಂದ್ರೆ ಅಲ್ಲಿ ನೀಡ್ತಾ ಇದ್ದಾರೆ. ಹಾಸ್ಪಿಟಾಲಿಟಿ ಸೆಕ್ಟರ್ಗೆ ಬಂದ್ರೆ ಅಲ್ಲಿ ಕೂಡ 9 ಕಂಪನಿಗಳು ಆಲ್ರೆಡಿ ಕನ್ಫರ್ಮ್ ಮಾಡಿದ್ದೇವೆ. ಇದರಲ್ಲಿ ಫಾರ್ಚೂನ್ ಗ್ರೂಪ್ ಆಫ್ ಹೋಟೆಲ್, ಇದು ರಿಕ್ವೈರ್ಮೆಂಟ್ ಇರೋದು ದುಬೈ ಏರಿಯಾಕ್ಕೆ. ಸೊ ಇವರು ಕೂಡ ಒಂದು ದೊಡ್ಡ ಸಂಖ್ಯೆಯಲ್ಲಿ ಹೈರ್ ಮಾಡ್ತಿದ್ದಾರೆ. Taj Sats, Avatar Hotel, Royal Ritz, Rameshwaram Cafe, Tamara Coorg, ಇಂಥ ಹಲವಾರು ವೇಕೆನ್ಸೀಸ್ಗಳು ನಾವು ನೋಡ್ತಿದ್ದೇವೆ. 240 ವೇಕೆನ್ಸಿಗಳು ಹೋಟೆಲ್ ಮ್ಯಾನೇಜ್ಮೆಂಟ್ ಮಕ್ಕಳಿಗೆ ಕೂಡ ಪ್ರಾಪ್ತಿಯಾಗಿದೆ ಈ ಉದ್ಯೋಗ ಮೇಳದಲ್ಲಿ. ಸ್ಪೆಷಲ್ ನೋಟ್, ITI ಮತ್ತು ಡಿಪ್ಲೊಮಾ ಮಕ್ಕಳಿಗೆ ನಾವು ಬಸ್ ವ್ಯವಸ್ಥೆ ನಾವು ಮಾಡ್ತಿದ್ದೇವೆ. ಆಲ್ರೆಡಿ ನಿಮ್ಮ ಮುಖಾಂತರ ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಹಾಗೂ ಎಲ್ಲ ದಕ್ಷಿಣ ಕನ್ನಡ ಮತ್ತು ನಮ್ಮ ಕರಾವಳಿ ಭಾಗದ ಮುಖ್ಯವಾಗಿ ಅಲ್ಲಿಯ ಕಾಲೇಜ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಸುಮಾರು ಮಕ್ಕಳುಗಳು ಬಸ್ಸಲ್ಲಿ ಬರ್ಲಿಕ್ಕಿದ್ದಾರೆ. ಅವರಿಗೆ ಬರುವ ಮತ್ತೆ ಕಳಿಸುವ ವ್ಯವಸ್ಥೆ ಕೂಡ ನಾವು ಮಾಡ್ತಿದ್ದೇವೆ.
ಹೊರ ಜಿಲ್ಲೆದ ಮಕ್ಕಳಿಗೆ ಯಾವತ್ತಿಗೂ ನಾವು ಅಕೊಮಡೇಷನ್ ನಾವು ನೀಡ್ತಿದ್ದೇವೆ. 31 ತಾರೀಕಿಂದ ಫ್ರೀ ಅಕೊಮಡೇಷನ್. ಯಾವುದೇ ಜಿಲ್ಲೆಯಿಂದ ಮಕ್ಕಳು ಬಂದ್ರು, ಯಾವ ರಾಜ್ಯದಿಂದ ಮಕ್ಕಳು ಬಂದ್ರು ಕೂಡ ಅವರಿಗೆ ಫ್ರೀ ಅಕೊಮಡೇಷನ್ ಕೂಡ ನಮ್ಮ ಸಂಸ್ಥೆಯಲ್ಲಿ ನೀಡ್ತಿದ್ದೇವೆ. ಬಾಕಿ ಎಲ್ಲ ವಿಚಾರಗಳು ನಿಮಗೆ ಫೋನ್ ನಂಬರ್ ಆಲ್ರೆಡಿ ಇಲ್ಲಿ ಬರೆದಿದ್ದೇವೆ. ಕಂಪಲ್ಸರಿ ರಿಜಿಸ್ಟ್ರೇಷನ್ ಮಾಡಬೇಕು. ಬೇಕಿದ್ರೆ PUC ಮತ್ತೆ ITI ಮಕ್ಕಳು ಮತ್ತೆ SLC ಮಕ್ಕಳು ಎಲ್ಲಿಯಾದ್ರೂ ಅವರಿಗೆ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಕಷ್ಟ ಆದ್ರೆ ನಾವಲ್ಲಿ ಸ್ಪಾಟ್ ರಿಜಿಸ್ಟ್ರೇಷನ್ ಕೂಡ ಇದೆ. ಸ್ಪಾಟ್ ರಿಜಿಸ್ಟ್ರೇಷನ್ ಇಲ್ಲ ಅಂತ ಹೇಳುದಿಲ್ಲ. ನಾವು ಸ್ಪಾಟ್ ರಿಜಿಸ್ಟ್ರೇಷನ್ ಲಾಸ್ಟ್ ಇಯರ್ ಕೂಡ 3000 ಮಕ್ಕಳು ಸ್ಪಾಟ್ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಇವತ್ತು ಇದು ಸಂಖ್ಯೆ ಒಳ್ಳೆ ಸಂಖ್ಯೆ ಅಲ್ಲ. ಯಾಕೆ ಹೇಳಿದ್ರೆ ಆದಷ್ಟು ಬೇಗ ನೀವು ರಿಜಿಸ್ಟರ್ ಮಾಡಿದ್ರೆ ನಮಗೆ ಒಳ್ಳೇದಾಗ್ತದೆ. ನೀವು ಯಾವತ್ತಿಗೂ ನಮಗೆ ಸಹಕಾರ ಕೊಟ್ಟಿದ್ದೀರಿ. ಇವತ್ತು ಕೂಡ ಒಂದು ದೊಡ್ಡ ಸಂಖ್ಯೆಯಲ್ಲಿ ನೀವುಗಳು ಇವತ್ತು ಸೇರಿದ್ದೀರಿ. ನಂಗೆ ಈ ವಿಚಾರಗಳನ್ನು ಆದಷ್ಟು ಜನರಿಗೆ ಮುಟ್ಟಿಸಿ, ನಾವು ಪ್ರಾಮಾಣಿಕ ರೀತಿಯಲ್ಲಿ ಈ ಉದ್ಯೋಗ ಮೇಳ ಕಳೆದ 17 ವರ್ಷಗಳಿಂದ ನಾವು ಸತತವಾಗಿ ಮಾಡ್ತಾ ಬರ್ತಿದ್ದೇವೆ. ಇದರಲ್ಲಿ ಒಂದು ಆಲ್ಮೋಸ್ಟ್ 80 ಸ್ಟಾಫ್ಗಳು ಬೇರೆ ಬೇರೆ ಕಂಪನಿಗಳಿಗೆ ಹೋಗಿ ಆ ಜಾಬ್ ಅನ್ನು ಅರ್ಥ ಮಾಡಿಕೊಂಡು ಆ ಪ್ರೋಸೆಸ್ ಸರಿ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಹಾಗೆ ಇದು ಬಿಟ್ಟು ಬಾಕಿ ನಮ್ಮ 1500 ಮಕ್ಕಳು ವಾಲಂಟಿಯರ್ಸ್ ಆಗಿರ್ತಾರೆ, 300 ಸ್ಟಾಫ್ಗಳು ಅವರು ಕಂಪನಿ ಕೋಆರ್ಡಿನೇಟರ್ಸ್ ಆಗಿರ್ತಾರೆ. ಹಾಗೆ ಇದರ ಎಲ್ಲಾ ಸಿದ್ಧತೆಗಳು ಆಗಿದೆ. ನೀವುಗಳು ಕೂಡ ನಾಳ್ದು ನೀವುಗಳು ಕೂಡ ಬನ್ನಿ, ನೀವುಗಳು ಕೂಡ ಈ ಉದ್ಯೋಗ ಮೇಳವನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಗ್ಯಾಪ್ಸ್ ಇದೆ. ಇವತ್ತು ನಾನು ಸುಮ್ಮನೆ ನಾವು ಮಾಡುವ ಉದ್ಯೋಗ ಮೇಳ ಅಂತ ನಾನು ಸುಮ್ಮನೆ ಡಿಫೆಂಡ್ ಮಾಡುವುದಿಲ್ಲ. ಇವತ್ತು ನಮ್ಮ ಆಸೆ ಕೂಡ ಈ ಉದ್ಯೋಗ ಮೇಳ ತುಂಬಾ ಸಿಸ್ಟಮ್ಯಾಟಿಕ್ ರೀತಿಯಲ್ಲಿ ಆಗ್ಬೇಕಂತ ನಮ್ಮ ಆಸೆ. ನೀವುಗಳು ಕೂಡ ಏನಾದ್ರೂ ಕೊರತೆಗಳಿದ್ರೆ ಯಾವತ್ತಿಗೂ ನೀವು ನಮಗೆ ಪಾಯಿಂಟ್ ಔಟ್ ಮಾಡಿ, ಇದನ್ನು ಇನ್ನೂ ಸರಿಪಡಿಸೋಣ. ಇದು ಆಳ್ವಾಸ್ ಪ್ರಗತಿ ಹೇಳಿದ್ರೆ ಆಳ್ವಾಸ್ನ ಪ್ರಗತಿ ಅಲ್ಲ, ಇದು ಎಲ್ಲರ ಪ್ರಗತಿ. ಸೊ ಇದೇ ದೃಷ್ಟಿಯಲ್ಲಿ ನಾವು ಇದನ್ನು ಯಾವತ್ತಿಗೂ ಅದೇ ಮನಸ್ಥಿತಿ ಇಟ್ಕೊಂಡು ಮಾಡ್ತಾ ಬರ್ತಿದ್ದೇವೆ. ನೀವೆಲ್ಲರೂ ಭಾಗವಹಿಸಿದ್ದಕ್ಕೆ ಧನ್ಯವಾದ ಹೇಳಿಕೊಂಡು ನಾನು ನಿಮ್ಮ ಸಪೋರ್ಟ್ ಯಾವತ್ತಿಗೂ ನಮ್ಮ ಜೊತೆ ಇರಲಿ ಅಂತ ಹೇಳಿ.